ನಮಸ್ಕಾರ ವೀಕ್ಷಕರೇ, Shanuva Creations ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ವಾಯ್ಸ್ ಮುಖಾಂತರ ನೀವು ಇಂಗ್ಲೀಷ್ ಅಥವಾ ಕನ್ನಡ ಅಥವಾ ಇನ್ಯಾವುದೇ ಭಾಷೆಯಲ್ಲಿ ಮಾತನಾಡೋದನ್ನು ಮೊಬೈಲಲ್ಲಿ ಟೈಪ್ ಹೇಗಾಗುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಈಗ ಒಂದು ಉದಾಹರಣೆ ಮೂಲಕ ನಿಮಗೀಗ ತೋರಿಸಲಿಕ್ಕೆ ನಾನು ಮೊಬೈಲ್ನಲ್ಲಿ ಗೂಗಲ್ ಡಾಕ್ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ವಾಟ್ಸಪ್ ಅಥವಾ ಟೆಕ್ಸ್ಟ್ ಮೆಸೇಜ್ ಓಪನ್ ಮಾಡಿಕೊಂಡು ಕೂಡ ಈ ರೀತಿ ಮಾಡ್ಬೋದು. ಇಲ್ಲಿ ನೀವು ಗಮನಿಸ್ಬೋದು, ಮೇಲ್ಗಡೆ ಖಾಲಿ ಶೀಟ್ ಓಪನ್ ಇದೆ, ಕೆಳಗಡೆ ಇಂಗ್ಲೀಷ್ ಕೀಪ್ಯಾಡ್ ಇದೆ. ಈ ಕೀಪ್ಯಾಡಿನ ಬಲಭಾಗದ ಮೇಲ್ಗಡೆ ನೀವು ಒಂದು ಮೈಕ್ ಇದೆ. ಇಯರ್ಫೋನ್ ಬಳಸುವುದರಿಂದ ನೀವು ಯಶಸ್ವಿಯಾಗಿ ವಾಯ್ಸ್ ಟೈಪಿಂಗನ್ನು ಮಾಡ್ಬೋದು. ನಾನೀಗ ಮೈಕನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ನಾನೀಗ ಮೈಕನ್ನು ಕ್ಲಿಕ್ ಮಾಡಿ ಎರಡು ಇಂಗ್ಲೀಷ್ ವಾಕ್ಯಗಳನ್ನು ಮಾತನಾಡ್ತೀನಿ. ಅದು ಹೇಗೆ ಇಂಗ್ಲೀಷಲ್ಲಿ ಟೈಪ್ ಆಗುತ್ತೆ ಅನ್ನೋದನ್ನು ನೀವಿಲ್ಲಿ ಗಮನಿಸ್ಬೋದು. Bangalore is the capital city of Karnataka. Tomorrow early in the morning I am going to Bangalore on urgent work. ಹಾಗೆಯೇ ಈಗ ಕನ್ನಡ ಭಾಷೆಯಲ್ಲಿ ಇದೇ ವಾಕ್ಯವನ್ನು ನಾನೀಗ ಮಾತಾಡಿ ತೋರಿಸ್ತೀನಿ. ಇದಕ್ಕೆ ನೀವು ಕೀಪ್ಯಾಡನ್ನು ಕನ್ನಡಕ್ಕೆ ಬದಲಾಯಿಸ್ಕೊಳ್ಬೇಕಾಗಿದೆ. ಸ್ಪೇಸ್ ಬಾರನ್ನು ಲಾಂಗ್ ಪ್ರೆಸ್ ಮಾಡಿ ಚೇಂಜ್ ಕೀಪ್ಯಾಡ್ ಆಪ್ಷನ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಕನ್ನಡ ಭಾರತ ಅಂತ ಆಯ್ಕೆ ಮಾಡಿ. ಈಗ ಕನ್ನಡ ಕೀಪ್ಯಾಡ್ ಓಪನ್ ಆಗಿದೆ. ಈಗ ಮೈಕನ್ನು ಕ್ಲಿಕ್ ಮಾಡಿ ಕನ್ನಡದಲ್ಲಿ ಎರಡು ವಾಕ್ಯಗಳನ್ನು ನಾನೀಗ ಮಾತಾಡ್ತೀನಿ. ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ. ನಾನು ನಾಳೆ ಬೆಳಿಗ್ಗೆ ಮುಂಜಾನೆ ತುರ್ತು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿ ನೀವು ಯಾವುದೇ ಭಾಷೆಯನ್ನು ವಾಯ್ಸ್ ಮುಖಾಂತರ ಟೈಪ್ ಮಾಡ್ಬೋದು. ಈ ರೀತಿ ನಿಮ್ಮ ಮೊಬೈಲ್ನಲ್ಲಿ ಮಾಡುವುದಕ್ಕೆ ಪ್ಲೇಸ್ಟೋರಿಂದ ಎರಡು ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲನೆಯದಾಗಿ ಜಿ ಬೋರ್ಡ್ ಅಂದರೆ ಗೂಗಲ್ ಬೋರ್ಡ್, ಎರಡನೆಯದಾಗಿ ಗೂಗಲ್ ಟ್ರಾನ್ಸ್ಲೇಟ್. ಒಂದೊಂದಾಗಿ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಗೂಗಲ್ ಟ್ರಾನ್ಸ್ಲೇಟ್ ಮುಖಾಂತರ ನೀವು ನಿಮಗೆ ಗೊತ್ತಿರುವ ಭಾಷೆಯನ್ನು ಬಳಸಿಕೊಂಡು ಬೇರೆ ಭಾಷೆಗೆ ತರ್ಜುಮೆ ಮಾಡಬಹುದಾಗಿದೆ. ಉದಾಹರಣೆಗೆ ಕನ್ನಡವನ್ನು ಮಾತನಾಡಿ ಅದು ಇಂಗ್ಲೀಷ್ಗೆ ಭಾಷಾಂತರ ಅಂದರೆ ತರ್ಜುಮೆಯಾಗಿ ಟೈಪ್ ಹೇಗೆ ಆಗುತ್ತೆ ಅನ್ನೋದನ್ನು ಈಗ ನೋಡೋಣ. ಕೀಪ್ಯಾಡ್ ಮೇಲ್ಗಡೆ ಮೊದಲ ಸಾಲಿನಲ್ಲಿ ಗೂಗಲ್ ಟ್ರಾನ್ಸ್ಲೇಟ್ ಐಕಾನನ್ನು ನೀವು ಕ್ಲಿಕ್ ಮಾಡಿ. ಕನ್ನಡ ಭಾಷೆಯಿಂದ ಬೇರೆ ಯಾವ ಭಾಷೆಗೆ ತರ್ಜುಮೆ ಆಗಬೇಕು ಆ ಬಾಕ್ಸನ್ನು ಕ್ಲಿಕ್ ಮಾಡಿ ಲಿಸ್ಟಿನಲ್ಲಿರುವ ಭಾಷೆಯನ್ನು ಆಯ್ಕೆ ಮಾಡಿ. ಈಗ ನಾನು ಇಂಗ್ಲೀಷ್ನ ಆಯ್ಕೆ ಮಾಡ್ತೀನಿ. ಈಗ ನಾವು ಮಾತು ಕನ್ನಡದಲ್ಲಿ ಮಾತನಾಡಿದ್ರೆ ಇಂಗ್ಲೀಷ್ನಲ್ಲಿ ಟೈಪ್ ಆಗುತ್ತೆ. ಬೆಂಗಳೂರು ಕರ್ನಾಟಕದ ರಾಜಧಾನಿಯಾಗಿದೆ.
ನಾನು ನಾಳೆ ಬೆಳಿಗ್ಗೆ ಮುಂಜಾನೆ ತುರ್ತು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗುತ್ತಿದ್ದೇನೆ. ನೋಡಿದ್ರಲ್ಲ ವೀಕ್ಷಕರೇ, ಗೂಗಲ್ ಟ್ರಾನ್ಸ್ಲೇಟ್ ಅಪ್ಲಿಕೇಶನ್ನಿಂದ ಸಿಗುವ ಇನ್ನೂ ಹೆಚ್ಚಿನ ಉಪಯೋಗಗಳನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡಲಾಗುವುದು. ಈ ರೀತಿಯ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.